ಮಧ್ಯ ಕರ್ನಾಟಕದ ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕಿನ ಕುಳಗಟ್ಟೆ ಗ್ರಾಮವು ಕುಲರಾಯನ ಕಟ್ಟೆಯಾಗಿದ್ದು, ಕುಳಗಟ್ಟೆ ಗ್ರಾಮದಲ್ಲಿ ಆಯೋಜನೆ ಮಾಡಿ ನೆರವೇರಿಸುವಂತಹ ಪ್ರತಿಯೊಂದು ಹಬ್ಬ ಹರಿದಿನಗಳಿಗೂ ವಿಶೇಷ ಮಹತ್ವ ಹಾಗೂ ಮನ್ನಣೆಯನ್ನು ಕೊಡಮಾಡಲಾಗಿದ್ದು, ಗ್ರಾಮದ ಸರ್ವ ಭಕ್ತ ಬಾಂಧವರು ಹಾಗೂ ಗ್ರಾಮದ ಸೇವಾನಿರತ ದೈವಸ್ಥರೆಲ್ಲರೂ ಗ್ರಾಮದ ಧಾರ್ಮಿಕ ಸಂಪ್ರದಾಯದಂತೆ ಪ್ರತಿಯೊಂದು ಹಬ್ಬದ ಸಂದರ್ಭಗಳಲ್ಲಿ ತಮ್ಮ ತಮ್ಮ ಸೇವೆಯ ಪಾತ್ರವನ್ನು ಪ್ರಸ್ತುತಪಡಿಸುವಂತಹ ಸಮಯಕ್ಕೆ ತಮ್ಮನ್ನು ತಾವು ತೊಡಗಿಸಿಕೊಳ್ಳುವ ಮೂಲಕ ಗ್ರಾಮದೇವರ ಧಾರ್ಮಿಕ ಸಂಪ್ರದಾಯ ಆಚರಣೆಗಳನ್ನು ವಿಧಿವತ್ತಾಗಿ ಶ್ರದ್ಧಾ ಭಕ್ತಿಯಿಂದ ಮುಂದುವರಿಸಿಕೊಂಡು ಬರುತ್ತಿರುವಂಥದ್ದು ನಿಜಕ್ಕೂ ವಿಶೇಷವಾಗಿರುವಂತಹ ಸಂಗತಿಯಾಗಿದೆ. ಕುಳಗಟ್ಟೆ ಗ್ರಾಮದ ಶ್ರೀರಾಮನವಮಿ ರಥೋತ್ಸವದ ಮರುದಿವಸ ದಶಮಿಯಂದು ಬ್ರಾಹ್ಮಿ ರಥೋತ್ಸವ ನೆರವೇರುತ್ತಿದ್ದಂತೆ ಗ್ರಾಮದಲ್ಲಿ ಇರುವಂತಹ ದಾಸಪ್ಪನವರಿಂದ ವಿಶೇಷ ಬರಹಕೆ ಎಂಬ ಸೇವೆಯನ್ನು ಈ ರೀತಿಯಾಗಿ ನೆರವೇರಿಸಲ್ಪಡುತ್ತದೆ.
ಭರಹಕಯ್ಯ ಬರಹಕೆ ಅಸುರ ಮರ್ದನನ ಬರಹಕೆ, ದಶಕಂಠ ವೈರಿಯ ಬರಹಕೆ, ಶಿಶು ಪ್ರಹ್ಲಾದನಿಗೆ ಒಲಿದ ಬರಹಕೆ, ತಪ್ಪಿ ತಪ್ಪಿನ ಒಡಲಿನಾಳ್ ಜನಿಸಿರುವ ಪ್ರಹ್ಲಾದನಿಗೆ ಬರಹಕೆ, ಪ್ರಹ್ಲಾದನನ್ನು ಕರೆತಂದು ಕೋಲ ಮಠಕ್ಕೆ ಹಾಕಿ ಓಂ ನಮಃ ಶಿವ ಎಂದು ಬರೆಯೆಂದರೆ ಓಂ ನಮೋ ನಾರಾಯಣ ಎಂದು ಬರೆದನೆಯ ರಾಕ್ಷಸನು ಬಂದು ನಿನ್ನೊಡೆಯನೆಲ್ಲಿಯನೆಂದು ಕೇಳಲು ನಿನ್ನಲ್ಲಿಯನು ಏನು ಕಾಷ್ಟದಲ್ಲೂ ಏನು, ಎಳ್ಳು ಕಾಳು ಮುಳ್ಳು ಮನೆಯಲ್ಲೂ ಏನು, ಹಾಗಾದರೆ ಇನ್ನು ಎದುರಿಗಿರುವ ಕಂಬದಲ್ಲೂ ಏನು, ಹಾಗಾದರೆ ಕಂಬದಲ್ಲಿ ತೋರಿಸುವ ರಾಕ್ಷಸನ ಅರ್ಪಣಿಸಿ ಬೆನ್ನತ್ತಿ ಜಡಿಯಂ ಕೊಡಿದ ನನ್ನ ತೊಡೆಯ ಮೇಲೆ ಕೆಡವಿ ಗಗನ ರಕ್ತವನ್ನು ಕುಡಿದ ಕರುಳಂ ಕಿತ್ತು ಮಾಲೆಯನ್ನು ಹಾಕಿ ಕುತ್ತಿಗೆಯಂ ಕಿತ್ತು ಶಂಕರು ಮಾಡಿ ನಾಲಿಗೆಯಂ ಕಿತ್ತು ನಾಲಿಗೆಯನ್ನು ಮಾಡಿ ಪುಂಡರು ಪುಂಡರು ಮುತ್ತರು ಕೆಂಚರು ಕೈಗಾಲಿನವರು ಬಾಯಿ ಬೀಗ ನೂರ ಅರವತ್ತು ಮಕ್ಕಳು ಸೇಳಿಂಗೀದು ತೋತ್ರ.
ಹಿರಣ್ಯಕಶಿಪು ಹಾಗೂ ಭಕ್ತ ಪ್ರಹ್ಲಾದನ ನಡುವೆ ನಡೆದಂತಹ ಸಂವಾದವನ್ನು ಇಲ್ಲಿ ಪ್ರಸ್ತುತಪಡಿಸುವ ಮೂಲಕ ಭೂತ ಆರಾಧನೆಯ ದಾಸಪ್ಪ ಸೇವಾಕರ್ತರಿಗೆ ಇಲ್ಲಿ ಪ್ರೋತ್ಸಾಹದಾಯಕ ಹುಮ್ಮಸ್ಸನ್ನು ನೀಡುವ ಮೂಲಕ ಧಾರ್ಮಿಕ ಕೈಂಕರ್ಯಗಳನ್ನು ನೆರವೇರಿಸುವಂಥದ್ದು ಇಲ್ಲಿನ ವಿಧಿವಿಧಾನವಾಗಿದೆ. ತದನಂತರ ದೇವಸ್ಥಾನದ ಆವರಣದಲ್ಲಿ ಓಕುಳಿ ಸೇವೆಯನ್ನು ಗ್ರಾಮ ದೇವರುಗಳ ಸನ್ನಿಧಾನದಲ್ಲಿ ಶಾಸ್ತ್ರೋಕ್ತ ಪೂಜಾ ವಿಧಿವಿಧಾನಗಳನ್ನು ನೆರವೇರಿಸುತ್ತಿದ್ದಂತೆ ದಾಸಪ್ಪನವರು ಓಕುಳಿಯ ಸೇವೆಯನ್ನು ಭಗವಂತನ ಸನ್ನಿಧಾನದಲ್ಲಿ ನೆರವೇರಿಸುವಂಥದ್ದು ವಿಶೇಷ ಭಕ್ತಿಯ ಸೇವೆಯಾಗಿದೆ. ನಮ್ಮ ಜ್ಞಾನವಾಣಿ ಕುಳಗಟ್ಟೆ ಯೂಟ್ಯೂಬ್ ಚಾನಲ್ ಈ ಸೇವೆಯನ್ನು ಪ್ರಸ್ತುತಪಡಿಸಿದ್ದು, ತಮಗೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ತಾವೆಲ್ಲರೂ ಸಬ್ಸ್ಕ್ರೈಬರ್ ಆಗುವ ಮೂಲಕ ಲೈಕ್ ನೀಡಿ, ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿ ಪ್ರೋತ್ಸಾಹಿಸಿ. ನಮಸ್ಕಾರಗಳು.